ಏನಾಗುತ್ತದೆ ಗೊತ್ತಾ? ಈ ಕ್ಷಣದಲ್ಲೇ ನಮ್ಮ ಸೌರಮಂಡಲದ ಹೊರಗಿನಿಂದ ಬಂದ ಯಾವುದೋ ಪುರಾತನ ಅತಿಥಿ ನಮ್ಮ ಮೇಲೆ ಮೌನವಾಗಿ ಹಾದು ಹೋಗುತ್ತಿದ್ದರೆ? ಒಂದು ನಕ್ಷತ್ರದಿಂದ ಮತ್ತೊಂದು ನಕ್ಷತ್ರದ ಮಧ್ಯೆ ಅನೇಕ ಕೋಟ್ಯಂತರ ವರ್ಷಗಳ ಪ್ರಯಾಣದ ನಂತರ ಈ ಖಗೋಳೀಯ ಅತಿಥಿ ಈಗ ನಮ್ಮ ಬಳಿಯೇ ಇದೆ. ಅದರ ಹೆಸರು ಧೂಮಕೇತು 3I/ATLAS. ಇದು ನಮ್ಮ ಸೂರ್ಯನ ಪ್ರಪಂಚದದ್ದೇ ಅಲ್ಲ. ಇದು ಮತ್ತೊಂದು ನಕ್ಷತ್ರದ ಸಿಸ್ಟಮ್ನಿಂದ ಹೊರದೂಡಲ್ಪಟ್ಟ ಒಂದು ತೀರ ದೂರದ ಅತಿಥಿ. ಈಗ ಇದು ಗಂಟೆಗೆ 1.5 ಲಕ್ಷ ಮೈಲಿಗಿಂತ ಹೆಚ್ಚು ವೇಗದಲ್ಲಿ ನಮ್ಮ ಗಗನದಲ್ಲಿ ಚಿಮ್ಮುತ್ತಿದೆ. ದೂರದರ್ಶಕಗಳಲ್ಲಿ ನೋಡಿದರೆ ಇದು ಕೇವಲ ಒಂದು ನೀಲಿ ಬಣ್ಣದ ಬೆಳಕಿನ ಕಿರಣದಂತೆ ಕಾಣುತ್ತದೆ. ಶೀತ, ದೂರದ, ಅಲೌಕಿಕ. ಆದರೆ ವಿಜ್ಞಾನಿಗಳ ಕಣ್ಣಿನಲ್ಲಿ ಇದು ಒಂದು ಸಂದೇಶ. ಇದು ಒಂದು ಸಮಯದ ಪೆಟ್ಟಿಗೆ. ಮತ್ತೊಂದು ನಕ್ಷತ್ರಮಂಡಲದಲ್ಲಿ ಹುಟ್ಟಿದ ಕಣಗಳು, ಹಿಮ ಮತ್ತು ಧೂಳಿನ ಮೂಲಕ ಅದು ಅಲ್ಲಿ ಜೀವನ ಹೇಗೆ ಉಂಟಾಯಿತು ಎಂಬ ಸುಳಿವು ನೀಡಬಹುದು. ಮಾತ್ರ ಕೆಲವು ತಿಂಗಳುಗಳಷ್ಟೇ ಇದು ನಮ್ಮ ಬಳಿಯಿರುತ್ತದೆ. ಮಂಗಳ ಮತ್ತು ಗುರುಗ್ರಹಗಳ ಹತ್ತಿರ ಹಾದು ಹೋಗಿ ಮತ್ತೆ ಕತ್ತಲೆಯ ಅಂತರಿಕ್ಷದತ್ತ ಮರಳಿ ಹೋಗುತ್ತದೆ. ಮತ್ತೆ ಅದು ಎಂದಿಗೂ ಮರಳಿ ಬರುವುದಿಲ್ಲ. ಆದರೆ ಅದರ ಹಾದಿಯು ನಮಗೆ ಒಂದು ಅಚ್ಚರಿಯ ನೆನಪನ್ನು ಬಿಟ್ಟಿದೆ. ಅಂತರಿಕ್ಷ ಖಾಲಿಯಲ್ಲ, ಅದು ಜೀವಂತವಾಗಿದೆ. ಅದು ಪ್ರಯಾಣಿಕರ, ರಹಸ್ಯಗಳ ಮತ್ತು ಅನಾವೃತ ಕಥೆಗಳ ತುಂಬಿದೆ. ಈ ನಕ್ಷತ್ರಾಂತರ ಧೂಮಕೇತು ನಿಧಾನವಾಗಿ ಕಣ್ಮರೆಯಾಗುತ್ತಿದ್ದಂತೆ ಒಂದು ಪ್ರಶ್ನೆ ಮಾತ್ರ ಉಳಿಯುತ್ತದೆ. ಎಷ್ಟೋ ಬೆಳಕು ವರ್ಷಗಳ ದೂರದಿಂದ ಒಂದು ಕಣವು ನಮ್ಮನ್ನು ತಲುಪಬಹುದು ಎಂದರೆ ಇನ್ನೂ ಏನು ಅಥವಾ ಯಾರು ಈಗ ನಮ್ಮತ್ತ ಪ್ರಯಾಣಿಸುತ್ತಿರಬಹುದು?